Hello friends, welcome to Curious World. ನಮಗೆಲ್ಲ ಗೊತ್ತಿರೋ ಹಾಗೆ ಬ್ರಿಟಿಷರು ಸುಮಾರು ವರ್ಷಗಳ ಕಾಲ ಭಾರತದಲ್ಲಿ ಆಡಳಿತ ನಡೆಸಿದ್ದಾರೆ. ಹಾಗೆ ಭಾರತದಿಂದ ತುಂಬ ಲೂಟಿ ಕೂಡ ಮಾಡಿದ್ದಾರೆ. ಆ ಲೂಟಿ ಎಷ್ಟಿದೆ ಅಂದರೆ ಫೋರ್ಟಿ ಫೈವ್ ಟ್ರಿಲಿಯನ್ ಡಾಲರ್ಸ್, ಅಂದರೆ ನಲವತ್ತ್ಮೂರು ಲಕ್ಷ ಕೋಟಿಗಳು. ಇಷ್ಟೆಲ್ಲ ದೋಚಿದ್ರೂ ಕೂಡ ನಮ್ಮ ದೇಶದ ಕೆಲವು ಅತ್ಯಮೂಲ್ಯ ವಸ್ತುಗಳನ್ನ ಕೂಡ ಅಪಹರಿಸಿದ್ದಾರೆ. ಅಂತಹ ಕೆಲವು ಅಮೂಲ್ಯ ವಸ್ತುಗಳ ಬಗ್ಗೆ ನಾವೀಗ ತಿಳಿಯೋಣ ಬನ್ನಿ. ಮೊದಲನೇದಾಗಿ Kohinoor ವಜ್ರ. ಈ Kohinoor ವಜ್ರದ ಬಗ್ಗೆ ಅಂತೂ ನಾವು ಕೇಳೇ ಇರ್ತೀವಿ. ಇದು ಹದಿಮೂರನೇ ಶತಮಾನದಲ್ಲಿ ಕಾಕತೀಯ ರಾಜರ ಹತ್ರ ಇತ್ತು. ಆ ನಂತರ ಲೋಧಿ ರಾಜವಂಶ, ತುಘಲಕ್ ರಾಜವಂಶ ಇವರೆಲ್ಲರ ಹತ್ರ ಹೋಗಿ ಕೊನೆಗೆ ಮೊಘಲರ ಬಳಿ ಸೇರಿತ್ತು. ಈ ವಜ್ರ ಈಗ ಬ್ರಿಟನ್ನಲ್ಲಿದೆ. ಇದು ಅಲ್ಲಿ ಸೇರಿದ ಹೇಗಂದರೆ, ಸಾವಿರದ ಎಂಟುನೂರ ನಲವತ್ತೊಂಬತ್ತರಲ್ಲಿ ಬ್ರಿಟಿಷರು ಪಂಜಾಬ್ ಮೇಲೆ ದಾಳಿ ಮಾಡ್ತಾರೆ. ಆ ಸಂದರ್ಭದಲ್ಲಿ Kohinoor ವಜ್ರನ ವಶಪಡಿಸ್ಕೊಳ್ತಾರೆ. ಸಾವಿರದ ಎಂಟುನೂರ ಐವತ್ತೊಂದರಲ್ಲಿ ಇದು ಬ್ರಿಟನ್ ರಾಣಿಯವರ ಹತ್ರ ಇರುತ್ತೆ. ಆಗ ನೂರ ಎಂಬತ್ತಾರು ಕ್ಯಾರೆಟ್ ಇದ್ದ ವಜ್ರನ ಕತ್ತರಿಸಿ ನೂರ ಎಂಟು ಪಾಯಿಂಟ್ ಒಂಬತ್ತು ಮೂರು ಕ್ಯಾರೆಟ್ಗೆ ಇಳಿಸ್ತಾರೆ. ಅಲ್ಲಿಂದ ಇಲ್ಲಿವರೆಗೆ ಬ್ರಿಟನ್ ರಾಣಿಯರಾಗಿದ್ದ ರಾಣಿ ವಿಕ್ಟೋರಿಯಾ, ರಾಣಿ ಅಲೆಕ್ಸಾಂಡ್ರಾ, ರಾಣಿ ಮೇರಿ, ರಾಣಿ ಎಲಿಜಬೆತ್ ಧರಿಸಿದ್ದಾರೆ. ಆದರೆ ಈಗ ರಾಣಿಯ ನಿಧನರಾದ ನಂತರ ನಮ್ಮ Kohinoor ವಜ್ರವನ್ನು ಮರಳಿ ಭಾರತಕ್ಕೆ ತರಬೇಕು ಅಂತ ಕೇಂದ್ರ ಸರ್ಕಾರ ಪ್ರಯತ್ನ ನಡೆಸಿದೆ. ಎರಡನೆಯದಾಗಿ ಸುಲ್ತಾನ್ಗಂಜ್ ಬುದ್ಧ. ಇದೊಂದು ಅಪರೂಪದ ಅತಿ ದೊಡ್ಡ ತಾಮ್ರದ ಬುದ್ಧನ ವಿಗ್ರಹ. ಈ ವಿಗ್ರಹ ಸಾವಿರದ ಎಂಟುನೂರ ಅರವತ್ತೊಂದರಲ್ಲಿ ಭಾರತೀಯ ರೈಲ್ವೆ ನಿರ್ಮಾಣದ ಸಮಯದಲ್ಲಿ ಭಾಗಲ್ಪುರ್ ಜಿಲ್ಲೆಯ ಬಿಹಾರದಲ್ಲಿ ಕಂಡುಬಂದಿತ್ತು. ಇದು ಈಗ ಇಂಗ್ಲೆಂಡ್ನಲ್ಲಿರುವ ಬರ್ಮಿಂಗ್ಹ್ಯಾಮ್ ಮ್ಯೂಸಿಯಂನಲ್ಲಿದೆ. ಯಾಕಂದರೆ ಸಾವಿರದ ಎಂಟುನೂರ ಅರವತ್ತೊಂದರಲ್ಲಿ ಭಾರತದಲ್ಲಿ ಬ್ರಿಟಿಷರ ಆಳ್ವಿಕೆ ಇತ್ತು. ಈ ವಿಗ್ರಹದ ವಿಶೇಷತೆ ಅಂದರೆ ಇದು ಏಕಶಿಲಾ ವಿಗ್ರಹ ಹಾಗೂ ಇದು ಐನೂರು ಕಿಲೋಗ್ರಾಂ ತೂಕ ಇದೆ. ಈಗ ನಾವು ಟಿಪ್ಪು ಸುಲ್ತಾನರ ವಿಶೇಷ ರತ್ನದ ಉಂಗುರದ ಬಗ್ಗೆ ತಿಳ್ಕೊಳ್ಳೋಣ. ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಟಿಪ್ಪು ಸುಲ್ತಾನರು ಬ್ರಿಟಿಷರ ಜೊತೆ ಯುದ್ಧದಲ್ಲಿ ಸೋಲ್ತಾರೆ. ಆ ಸಂದರ್ಭದಲ್ಲಿ ಬ್ರಿಟಿಷರು ಅವರ ದೇಹದಿಂದ ಉಂಗುರ ಮತ್ತು ಕತ್ತಿಯನ್ನು ಕದ್ದಿದ್ರು ಅಂತ ಹೇಳಲಾಗ್ತದೆ. ಆ ಉಂಗುರದ ತೂಕ ನಲವತ್ತೊಂದು ಪಾಯಿಂಟ್ ಎರಡು ಗ್ರಾಂ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಬ್ರಿಟಿಷರು ಆ ಉಂಗುರವನ್ನು ಹರಾಜು ಹಾಕಿದ್ದಾರೆ. ಅದರ ಅಂದಾಜು ಬೆಲೆಗಿಂತ ಸುಮಾರು ಹತ್ತು ಪಟ್ಟು ಬೆಲೆಗೆ ಮಾರಾಟ ಮಾಡಿದ್ದಾರೆ. ಆ ಉಂಗುರದ ಮೇಲೆ ನಮ್ಮ ಹಿಂದೂ ದೇವರಾದ ರಾಮನ ಹೆಸರನ್ನು ಕೆತ್ತಿದ್ದಾರೆ. ಹಾಗೆ ಇದು ನೋಡಿ, ಇದೊಂದು ವೈಟ್ ಜೇಡ್ ವೈನ್ ಕಪ್. ಇದು ಮೊಘಲ್ ಸಾಮ್ರಾಜ್ಯದ ಚಕ್ರವರ್ತಿ ಶಹಜಹಾನ್ಗೆ ಸೇರಿದ್ದು. ಇದು ತುಂಬ ವಿಶೇಷವಾದ ಕೆತ್ತನೆ ಇರೋ ಜೇಡ್ ವೈನ್ ಕಪ್. ಹತ್ತೊಂಬತ್ತನೇ ಶತಮಾನದಲ್ಲಿ ಕರ್ನಲ್ ಚಾರ್ಲ್ಸ್ ಸಟನ್ ಗುತ್ರಿಯವರು ಈ ವಿಶೇಷವಾದ ವೈನ್ ಕಪ್ಪನ್ನು ಕದ್ದು ಬ್ರಿಟನ್ಗೆ ಕಳಿಸಿದ್ರು ಅಂತ ಹೇಳಲಾಗ್ತದೆ.
ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಈ ವೈಟ್ ಜೇಡ್ ವೈನ್ ಕಪ್ ಲಂಡನ್ನ ವಿಕ್ಟೋರಿಯಾ ಮತ್ತು ಆಲ್ಬರ್ಟ್ ಮ್ಯೂಸಿಯಂನಲ್ಲಿ ಇಟ್ಟಿದ್ದಾರೆ. ಬ್ರಿಟಿಷರು ಭಾರತದಿಂದ ಕದ್ದೊಯ್ದಿರುವ ಬೆಲೆ ಬಾಳುವ ಪ್ರಮುಖ ವಸ್ತುಗಳಲ್ಲಿ ಇದು ಒಂದು. ಮಹಾರಾಜ ರಂಜಿತ್ ಸಿಂಗರ ಚಿನ್ನದ ಸಿಂಹಾಸನ ನೋಡಿ, ಅದೆಷ್ಟು ಅದ್ಭುತವಾಗಿದೆ ಅಲ್ವಾ? ಸಾವಿರದ ಎಂಟುನೂರ ನಲವತ್ತೊಂಬತ್ತರಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಪಂಜಾಬನ್ನು ವಶಪಡಿಸಿಕೊಂಡಿದೆ. ಆ ಸಂದರ್ಭದಲ್ಲಿ ಲಾಹೋರ್ನ ಖಜಾನೆಯಿಂದ ಈ ಸಿಂಹಾಸನವನ್ನು ತೆಗೆದುಕೊಂಡಿದ್ದಾರೆ. ಈಗ ಇದನ್ನು ಲಂಡನ್ನ ವಿಕ್ಟೋರಿಯಾ ಮತ್ತು ಆಲ್ಬರ್ಟ್ ಮ್ಯೂಸಿಯಂನಲ್ಲಿ ಇಟ್ಟಿದ್ದಾರೆ. ಈ ರೀತಿಯ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡಿ. Thank you.